ನಿಜವಾಗ್ಲೂ ಒಂದ್ಸಲ ನೋಡಿದಾಗ ಅದು ರಿಯಲ್ ಭಾಗವತಿಕೆನಾ ಅಂತ ನಿಮಗೆ ಫೀಲ್ ಆಯ್ತಲ್ಲ? ನಮಗೂ ಹಾಗೆ ರೀಲ್ಸ್ ಸ್ಕ್ರೋಲ್ ಮಾಡಬೇಕಾದ್ರೆ ಹಾಗೇನೇ ಆಯಿತು. ಯಾರು ಗುರು ಇದು, ಇಷ್ಟೊಂದು ಯಂಗ್ ಟ್ಯಾಲೆಂಟು ಭಾಗವತಿಕೆನ ಹಾಡ್ತಾ ಇದ್ದಾರೆ ಅಂತ. ಎಂಥ ಒಂದು ವಾಯ್ಸ್ ಮಾರೆ. ಮತ್ತೆ ಅವರ ಪೇಜಿಗೆ ಹೋಗಿ ಚೆಕ್ ಮಾಡಿದಾಗ ಇಲ್ಲ ಮಾರೆ, ಅವರು ಆ್ಯಕ್ಚುಲಿ ಭಾಗವತಿಕರು. ಸೊ ನಿಜವಾಗ್ಲೂ ಖುಷಿ ಆಯಿತು. ಎಂಥ ಒಂದು ಬ್ಯೂಟಿಫುಲ್ ವಾಯ್ಸ್ ಅಲ್ಲ. ಬ್ಯೂಟಿಫುಲ್ ವಾಯ್ಸ್ಗಿಂತ ಆ ಏಜಲ್ಲಿ ಆ ಒಂದು ಕಲೆಯನ್ನು ಹೊಂದಿರುವಂಥ ಲಿಖಿತ್ ಅನ್ನೋರು, ಅವರ ಪ್ರೊಫೈಲ್ ಐಡಿ ಲಿಖಿತ್ ಅಂತ ಇದೆ. ಸೊ ಅವರ ಟ್ಯಾಲೆಂಟಿಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ಅಂತ ಅನಿಸ್ತು. ಯಾಕಂದರೆ ಈ ವಿಡಿಯೋ ಅವರಿಗೆ ಒಂದು ಪಬ್ಲಿಸಿಟಿ ಸಿಕ್ಕಲಿ ಅದು ಇದು ಅಂತ ಅಲ್ಲ, ನಿಜವಾಗ್ಲೂ ಆ್ಯಕ್ಚುಲಿ ರಿಯಲ್ ಟ್ಯಾಲೆಂಟ್ ಇದ್ದವರಿಗೆ ಸಪೋರ್ಟ್ ಮಾಡೋಣ ಅಂತ ಅನಿಸ್ಕೊಂಡು ಈ ವಿಡಿಯೋನ ಮಾಡ್ತಾ ಇರೋದು. ಯಾಕಂದರೆ ಎಂತೆಂಥವ್ರಿಗೆಲ್ಲ ಲೈಕ್ ಶೇರ್ ಮಾಡ್ತೀವಿ, ಬಟ್ ಇಂಥ ಯಂಗ್ ಟ್ಯಾಲೆಂಟ್ಗಳಿಗೆ ಸಪೋರ್ಟ್ ಸಿಗಬೇಕಾಗಿದೆ. ಯಾಕಂದರೆ ಅವ್ರ ಪೇಜ್ಗೆ ಹೋಗಿ ಚೆಕ್ ಮಾಡಿದೆ, ಬರೀ 3000 ಏನೋ ಫಾಲೋವರ್ಸ್ ಇದ್ದಾರೆ. ಪ್ರೀವಿಯಸ್ ಹಾಕಿರೋ ವೀಡಿಯೋಸ್ಗಳಿಗೂ ಅಷ್ಟು ರೀಚ್ ಸಿಗಲಿಲ್ಲ. ರೀಸೆಂಟ್ ಆಗಿರೋ ವೀಡಿಯೋಸ್ಗಳು 50, 30K ಎಲ್ಲ ಓಡಿದೆ. ಸೊ ಖುಷಿಯ ವಿಷಯ. ಇದೇ ಥರ ಅವ್ರಿಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರೆಲ್ಲ ಎಸ್ಪೆಷಲಿ ಮಂಗಳೂರಿನಲ್ಲಿ ಯಾರೆಲ್ಲ ಯಕ್ಷಗಾನನ ಇಷ್ಟಪಡ್ತೀರಾ, ಖಂಡಿತವಾಗ್ಲೂ ಇಂಥ ಟ್ಯಾಲೆಂಟ್ಗಳನ್ನು ನಾವೇ ಬೆಳೆಸಬೇಕು. ಸೊ ಆದಷ್ಟು ಬೇಗ ಅವರ ಪೇಜಿಗೆ ಹೋಗಿ ಫಾಲೋ ಕೊಟ್ಟು ಲೈಕ್ನ ಮಾಡಿ, ಅವರ ಪೋಸ್ಟ್ಗಳು ಇನ್ನಷ್ಟು ಬಿಡುವ ಥರ ಆಗಲಿ, ನಿಮ್ಮ ಸಪೋರ್ಟ್ ಹೀಗೆ ಅವರಿಗೆ ಇರಲಿ ಅಂತ ಹೇಳ್ತೀನಿ. ಯಕ್ಷ ಕದಂಬ ಮಾವಿನಕಟ್ಟೆ ಅಂತ ನಮ್ಮೂರಿನ ಹತ್ರನೇ ಆಗುತ್ತೆ ಅನಿಸುತ್ತೆ. ಸೊ ಇಂಥ ಒಂದು ರಿಯಲ್ ಟ್ಯಾಲೆಂಟ್ಗಳು ಎಲ್ಲಾದರೂ ಸಿಕ್ಕಿದ್ರೆ ಗುರುತಿಸಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, see you.